Hello, welcome back to Padma's Cook Vibe YouTube channel. ಇವತ್ತು ನಾವು ಮನೆಯಲ್ಲಿ ಪಾನಿಪುರಿ ಮಾಡ್ತಾ ಇದ್ದೀವಿ, weekend special chaat. So within one ಅವರಲ್ಲಿ ಈಸಿಯಾಗಿ ಪಾನಿಪುರಿನ ಹೆಂಗೆ ಮಾಡ್ಕೊಳ್ಳೋದು ಅಂತ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಯಾವಾಗಲೂ ಹೀಗೆ ಪಾನಿಪುರಿ ಮಾಡೋದು. ಸೊ ಹೊರಗಡೆ ತಿನ್ನೋದು ಕಮ್ಮಿ ನಾವು. ಹಾಗಾಗಿ ಮಲೆನಾಡಾಗಿರೋದ್ರಿಂದ ಇಲ್ಲೆಲ್ಲ ಅಷ್ಟು ಚೆನ್ನಾಗಿರೋ ಚಾಟ್ಸ್ ಕೂಡ ಸಿಗೋದಿಲ್ಲ. ಆದಷ್ಟು ಮನೆಯಲ್ಲೇ ಮಾಡ್ಕೊಳ್ಬೇಕಾಗತ್ತೆ. ಅದು ಒಂಥರ ಒಳ್ಳೇದೇನೆ, because ಇವಾಗೆಲ್ಲ ನಾವು ನೋಡ್ತಾ ಇರ್ತೀವಿ ಹಾರ್ಟ್ ಡಿಸೀಸ್ ಅದು ಇದು ಜಾಸ್ತಿ ಆಗ್ತಾ ಇದೆ. ಹೊರಗಡೆ ತಿನ್ನೋದನ್ನ ಕಮ್ಮಿ ಮಾಡ್ಕೊಳ್ಳಿ ಸಾಧ್ಯವಾದಷ್ಟು. ಯಾಕಂದ್ರೆ ಸ್ಟ್ರೀಟ್ ಫುಡ್ಡು ಮತ್ತೆ ಬೇಕ್ರಿ ಐಟಮ್ಸು ಮತ್ತೆ ಹಿಂಗೆ ಕೆ ಎಫ್ ಸಿ, ಮೆಕ್ಡೊನಾಲ್ಡ್ಸ್ ಇಂಥದ್ದೆಲ್ಲ ತಿನ್ನೋದು ಹೆಚ್ಚು ಈಗಿನ ಮಕ್ಳುಗಳು. ಚಾಕ್ಲೇಟ್ಸು ಮತ್ತೆ ರಿಫೈನ್ಡ್ ಏನು ನೀವು ಊಟ ತಿಂಡಿಗಳನ್ನ ತಿಂತೀರಲ್ಲ, ಪ್ಯಾಕೆಟ್ ಫುಡ್ ಆಗಿರ್ಬೋದು, ಅಂಥದ್ದನ್ನೆಲ್ಲ ಆದಷ್ಟು ಕಡಿಮೆ ಮಾಡ್ಕೊಳ್ಳಿ. ಮನೆಯಲ್ಲೇ ಮಾಡ್ಕೊಳ್ಳೋದಕ್ಕೆ ಸುಲಭವಾಗಿ ಪ್ರಯತ್ನ ಪಡಿ, ಆಯ್ತಾ? ಬನ್ನಿ, ಒಂದು ಈಸಿಯಾಗಿ ಬೇಗ ಒಂದು ಪಾನಿಪುರಿನ ಹೆಂಗ್ ಮಾಡ್ಬೋದು ಅನ್ನೋದನ್ನ ವಿಡಿಯೋ ಮಾಡ್ತಾ ಇದ್ದೀನಿ. Let's get started.
ಮೊದಲಿಗೆ ಅರ್ಧ ಕೆ ಜಿಯಷ್ಟು ಆಲೂಗೆಡ್ಡೆಯನ್ನು ಬೇಯಿಸ್ಕೊಳ್ತಾ ಇದ್ದೀವಿ. ಇಲ್ಲಿ ಆಲೂಗೆಡ್ಡೆ ಕಡಿಮೆ ಮಾಡಿ ಹೆಸರು ಕಾಳನ್ನು ಜಾಸ್ತಿ ಕೂಡ ಹಾಕ್ಕೊಳ್ಬಹುದು. ನಿಮಗೆ ಹೇಗೆ ಬೇಕು ಹಾಗೆ ಮಾಡ್ಕೊಳ್ಬೋದು. ನಮ್ಮ ಮನೇಲಿ ಅರ್ಧ ಕೆ ಜಿ ಆಲೂಗೆಡ್ಡೆ ಇತ್ತು, ಕಾಲು ಕೆ ಜಿ ಹೆಸರು ಕಾಳಿತ್ತು ಇವಾಗ ತಕ್ಷಣಕ್ಕೆ. ಸೊ ಅದನ್ನೇ ಮಾಡ್ಕೊಳ್ತಾ ಇದ್ದೀವಿ. ಎರಡು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆ ಹಣ್ಣನ್ನು ನೆನೆಸಿಟ್ಕೊಂಡಿದ್ದೀವಿ. ಮೊದಲು ಕಾಳನ್ನು ಸಪ್ರೇಟಾಗಿ ಬೇಯಿಸ್ಕೊಳ್ಬೇಕು, ಯಾಕಂದರೆ ಕಾಳು ಬೇಗ ಬೇಯೋದಿಲ್ಲ. ಹಾಗಾಗಿ ಸ್ವಲ್ಪ ಸ್ಮ್ಯಾಶ್ ಮಾಡಿಕೊಂಡ್ರೆ ಸಾಕು ಕಾಳನ್ನು. ತುಂಬಾ ಫೈನ್ ಪೇಸ್ಟ್ ಮಾಡ್ಕೊಳ್ಳೋದು ಬೇಡ. ಆಲೂಗೆಡ್ಡೆಯನ್ನು ಕೂಡ ಸಪ್ರೇಟಾಗಿ ಬೇಯಿಸ್ಕೊಂಡು ಅದನ್ನು ಕಾಳಿನ ಜೊತೆಗೆ ಸೇರಿಸ್ಕೊಂಡು ಮತ್ತೆ ಒಂದಷ್ಟು ಸ್ಮ್ಯಾಶ್ ಮಾಡಿ ಇದಕ್ಕೆ ಒಂದು ಗ್ರೀನ್ ಪೇಸ್ಟ್ ರೆಡಿ ಮಾಡ್ಕೊಳ್ಳೋಣ. ಒಂದು ಕಟ್ಟು ಕೊತ್ತಂಬರಿ ಸೊಪ್ಪು, ಇದು ಪಾನಿಗೆ ಮತ್ತು ಸ್ಟಫಿಂಗಿಗೆ ಎಲ್ಲದಕ್ಕೂ ಬೇಕು. ಒಂದು ಕಟ್ಟಷ್ಟು ಪುದೀನ ಸೊಪ್ಪು, ಹಾಗೆ ಖಾರಕ್ಕೆ ತಕ್ಕಷ್ಟು ಹಸಿ ಮೆಣಸಿನಕಾಯಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟನ್ನು ಸೇರಿಸಿ ಒಂದು ಪೇಸ್ಟ್ ಮಾಡ್ಕೊಳ್ಳೋದು. ಇದು ಪಾನಿಗೆ, ಸ್ಟಫಿಂಗಿಗೆ ಬೇಕಾಗಿರುತ್ತೆ. ಮತ್ತು ನಮಗೆ ಖಾರ ಬೇಕಿದ್ದರೆ ಸಪ್ರೇಟ್ ಸ್ವಲ್ಪ ಪೇಸ್ಟ್ನ ಎತ್ತಿಟ್ಕೊಂಡ್ರೆ ಸ್ಟಫಿಂಗ್ ಜೊತೆ ನಾವು ಕೂಡ ಇದನ್ನು ಹಾಕ್ಕೊಂಡು ತಿನ್ಬೋದು. ಹಾಗಾಗಿ ಕೆಲವರು ಖಾರ ತಿನ್ನೋದಿಲ್ಲ. ಈ ಥರ ಒಂದು ಫೈನ್ ಪೇಸ್ಟ್ ಆಯಿತು. ಹೆಸರು ಕಾಳು ಮತ್ತು ಆಲೂಗೆಡ್ಡೆ ಏನಿದೆಯಲ್ಲ ಆ ಪದಾರ್ಥಕ್ಕೆ ಇದನ್ನು ಒಂದು ಎರಡು ಚಮಚದಷ್ಟು ಸೇರಿಸ್ಕೊಂಡ್ವಿ. ಅದಕ್ಕೆ ಸ್ವಲ್ಪ ಸ್ಪೈಸಸ್ನ ಆ್ಯಡ್ ಮಾಡೋಣ. ಒಂದು ಚಮಚ ಗರಂ ಮಸಾಲ, ಒಂದು ಚಮಚ ಚಾಟ್ ಮಸಾಲ ಮತ್ತು ಎರಡು ಚಮಚ ಪಾನಿಪುರಿಯ ಮಸಾಲವನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀವಿ. ಈಗ ಪಾನಿ ರೆಡಿ ಮಾಡೋಣ. ಎರಡು ಲೀಟರ್ ನೀರಿಗೆ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಕೊತ್ತಂಬರಿ ಸೊಪ್ಪು ಮತ್ತು ಅರ್ಧ ಈರುಳ್ಳಿ ಗೆಡ್ಡೆಯನ್ನು ಚಿಕ್ಕದಾಗಿ ಕಟ್ ಮಾಡಿ ಸೇರಿಸ್ಕೊಂಡ್ವಿ. ಅದಕ್ಕೆ ಕೂಡ ಒಂದು ಚಮಚ ಗರಂ ಮಸಾಲ, ಒಂದು ಚಮಚ ಚಾಟ್ ಮಸಾಲ ಮತ್ತು ಒಂದು ಚಮಚ ಪಾನಿಪುರಿ ಮಸಾಲವನ್ನು ಹಾಕ್ಕೊಳ್ತಾ ಇದ್ದೀವಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಆವಾಗಲೇ ಏನು ಹುಣಸೆಯನ್ನು ನೆನ್ ಹುಣಸೆ ಹಣ್ಣನ್ನು ನೆನೆಸಿಟ್ಟಿದ್ವಲ್ಲ ಅದರ ಅರ್ಧ ಭಾಗದ ಭಾಗದಷ್ಟು ಹುಣಸೆ ರಸವನ್ನು ಈ ಪಾನಿಗೆ ಸೇರಿಸ್ಕೊಳ್ತಾ ಇದ್ದೀವಿ.
ಜೊತೆಗೆ ಸಿಹಿ ಪಾನಿಯನ್ನು ಕೂಡ ರೆಡಿ ಮಾಡ್ಕೊಂಡ್ವಿ. ಮೊದಲೇ ಒಂದಷ್ಟು ಬೆಲ್ಲವನ್ನು ಒಂದು ಲೀಟರ್ ನೀರಿಗೆ ಸೇರಿಸಿಟ್ಕೊಂಡಿದ್ವಿ. ಅದಕ್ಕೆ ಚಿಕ್ಕದಾಗಿ ಹೆಚ್ಚಿದ ಕೊತ್ತಂಬರಿ ಮತ್ತು ಈರುಳ್ಳಿಯನ್ನು ಕೂಡ ಸೇರಿಸ್ಕೊಂಡು ಇದಕ್ಕೂ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಹುಣಸೆ ಹಣ್ಣನ್ನು ಸೇರಿಸ್ಕೊಳ್ತಾ ಇದ್ದೀವಿ. ಸುಮಾರು ಸಿಹಿ ಪಾನಿ ಬೇಕಾಗಿರುತ್ತೆ, ಹಾಗಾಗಿ ಸಿಹಿ ಪಾನಿಯನ್ನು ಕೂಡ ರೆಡಿ ಮಾಡಿಟ್ಕೊಂಡ್ವಿ. ಸೊ ಇವಾಗ ಪಾನಿ ರೆಡಿಯಾಗಿದೆ, ಪೂರಿ ಕೂಡ ರೆಡಿ ಮಾಡ್ಕೊಳ್ಳೋಣ. ಇದನ್ನು ಕೂಡ ಮನೆಯಲ್ಲಿ ಕೆಲವರು ಮಾಡ್ಕೊಳ್ತಾರೆ. ನಾವು ದಿಢೀರಾಗಿ ಪ್ಲ್ಯಾನ್ ಮಾಡಿರೋದ್ರಿಂದ ಹೊರಗಡೆಯಿಂದ ತಂದ್ಕೊಂಡ್ವಿ, ತಂದ್ಕೊಂಡು ಕರೆದಿಟ್ಕೊಳ್ತಾ ಇದ್ದೀವಿ. ಸುಮಾರು ನಾಲ್ಕು ಜನಕ್ಕೆ ಆಗುವಷ್ಟು ನಾವು ಸ್ಟಫಿಂಗ್ನ ರೆಡಿ ಮಾಡ್ಕೊಂಡು ರೆಡಿ ಮಾಡಿಕೊಂಡು ಪೂರಿನ ಕೂಡ ಕರ್ಕೊಳ್ತಾ ಇದ್ದೀವಿ. ಸೊ ವೀಕೆಂಡಲ್ಲಿ ನಮಗೆ ಈ ಥರ ಈ ಹೆಲ್ದಿಯಾಗಿ ನಾವೇ ಮಾಡ್ಕೊಳ್ಳೋದ್ರಿಂದ ಅಚ್ಚುಕಟ್ಟಾಗಿ ಒಂದು ಒಳ್ಳೆ ಚಾಟನ್ನು ಮನೆಯಲ್ಲೇ ಮಾಡ್ಕೊಳ್ಬೋದು. ಸ್ಟಫಿಂಗಿಗೆ ನೋಡಿ ಒಂದೆರಡು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋಂಥ ಟೊಮೆಟೊ ಮತ್ತು ಆವಾಗಲೇ ರೆಡಿ ಮಾಡ್ಕೊಂಡ್ವಲ್ಲ ಗ್ರೀನ್ ಪೇಸ್ಟು ಮತ್ತು ತುರಿದ ಕ್ಯಾರೆಟು ಮತ್ತು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಅಂಥ ಕೊತ್ತಂಬರಿ ಸ್ವಲ್ಪ, ಹಾಗೆಯೇ ತುರಿದ ಈರುಳ್ಳಿ, ಜೊತೆಗೆ ಮೊಸರು. ಅಂದರೆ ನಮಗೇನಾದರೂ ದಹಿ ಪುರಿಗೆ ಬೇಕು ಅಂದರೆ ಮೊಸರನ್ನ ಕೂಡ ಇಟ್ಕೊಂಡಿದ್ವಿ. ಮಿಕ್ಸ್ಚರ್ ಕೂಡ ಇದೆ, ಬೇಕಿದ್ದರೆ ಇದನ್ನು ಸ್ಕಿಪ್ ಸ್ಕಿಪ್ ಮಾಡ್ಬೋದು. ಒಂದೊಳ್ಳೆ stuffing. So weekend chaat is ready. ಹೀಗೆ ಮನೆಯಲ್ಲಿ ಮಾಡ್ಕೊಂಡು ತಿನ್ನೋದ್ರಿಂದ ಹೊರಗಡೆ ನಾವು ಏನು ಹೇಗಂದರೆ ಹಾಗೆ ಮಾಡಿರ್ತಾರೆ, ನಮಗೆ ಗೊತ್ತಿರಲ್ಲ ಅವ್ರು ಏನೇನೆಲ್ಲ ಹಾಕಿರ್ತಾರೆ ಅಂತ. ಟೇಸ್ಟಿಂಗ್ ಅಜಿನೋಮೋಟೊ ಇಂಥದ್ದೆಲ್ಲ ಮಿಕ್ಸ್ ಆಗಿರುತ್ತೆ ಪಾನಿಗೆ. ಅದರ ಬದಲು ನಾವು ಮನೆಯಲ್ಲೇ ಒಂದು ಹೆಲ್ದಿಯಾಗಿರುವಂಥ ಪಾನಿಪುರಿನ ಮಾಡ್ಕೊಂಡು ತಿನ್ಬೋದು, ಕಾನ್ಫಿಡೆಂಟಾಗಿ ತಿನ್ಬೋದು ಅಂತ ಹೇಳ್ತೀನಿ ನಾನು. ಸೊ ವೀಕೆಂಡ್ ಪಾನಿಪುರಿ ಚಾಟಲ್ಲಿ ಮುಗೀತು ನಂದು. ನಿಮ್ಮ ವೀಕೆಂಡ್ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ ಆಯಿತಾ. Thanks for watching.
ನೋಡಿದ್ರಲ್ಲ, within a short time tasty ಆಗಿರುವಂಥ ಪಾನಿಪುರಿನ ಹೆಂಗೆ ಮಾಡ್ಕೊಳ್ಳೋದು ಅಂತ with healthy ingredients. So different ಆಗಿತ್ತು ಅಂತ ಅಂದ್ಕೊಳ್ತೀನಿ ರೆಸಿಪಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. We need your support. Thanks for watching.